ಶ್ರೀ ಪರಂಜ್ಯೋತಿಯ ಪವಾಡ. ಇದು ಮಧ್ಯಪ್ರದೇಶದ ಸಿಲ್ವಾನಿಯಾ DS Raghuvanshi ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು 2007ರಿಂದ ಭಗವದ್ ಧರ್ಮದಲ್ಲಿದ್ದೇನೆ. ನಾನು 2015ರಲ್ಲಿ ನನಗಾದ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಇಲಾಖೆಯ ಸಭೆಗಾಗಿ ರೈಸನ್ಗೆ ಹೋಗಬೇಕಾಗಿತ್ತು. ಸಭೆಗೆ ಹೊರಡುವ ಮೊದಲು ನಾನು ಸಭೆಯು ಚೆನ್ನಾಗಿ ನಡೆಯಬೇಕು ಮತ್ತು ನನ್ನ ಪ್ರಯಾಣವು ಸುರಕ್ಷಿತವಾಗಿರುವಂತೆ ಮಾಡಬೇಕೆಂದು ಸ್ಪಷ್ಟತೆಯಿಂದ ಶ್ರೀ ಪರಂಜ್ಯೋತಿಯವರನ್ನು ಪ್ರಾರ್ಥಿಸಿದೆ. ನನಗೆ ಬಸ್ಸಿನಲ್ಲಿ ಸೀಟು ಸಿಗಬೇಕು ಮತ್ತು ಸಂಜೆ ಸುರಕ್ಷಿತವಾಗಿ ಹಿಂತಿರುಗಬೇಕು ಎಂದು ಪ್ರಾರ್ಥಿಸಿದೆ. ಅಷ್ಟರಲ್ಲಿ ನನಗೆ ಉದಯಪುರದ ನನ್ನ ಸ್ನೇಹಿತನಿಂದ ನಾನು ಬಸ್ಸಿನಲ್ಲಿ ಪ್ರಯಾಣಿಸಬೇಕಾಗಿಲ್ಲವೆಂದು, ಅವರ ಮಾರ್ಷಲ್ ವಾಹನ ಬರುತ್ತಿರುವುದರಿಂದ ನಾವೆಲ್ಲರೂ ಅದರಲ್ಲಿ ಪ್ರಯಾಣಿಸಬಹುದೆಂದು ಕರೆ ಬಂತು. ಹಾಗಾಗಿ ಹೊಸ ಪ್ರಯಾಣದ ಯೋಜನೆಯಂತೆ ಸುರಕ್ಷಿತ ಪ್ರಯಾಣವನ್ನು ಹೊಂದಲು ನಾನು ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ನಾನು ಡ್ರೈವರ್ ಬಳಿ ಮುಂದಿನ ಸೀಟಿನಲ್ಲಿ ಕುಳಿತು ಪ್ರಯಾಣವನ್ನು ಪ್ರಾರಂಭಿಸಿದೆ. ರೈಸನ್ಗೆ ಸುಮಾರು 3ರಿಂದ 4 ಕಿಲೋಮೀಟರಿನಷ್ಟು ಇರುವಾಗ ವಾಹನದ ಸ್ಟೀಯರಿಂಗ್ ವಿಫಲವಾಯಿತು. ವಾಹನ ಸುಮಾರು 100 ಕಿಲೋಮೀಟರ್ ವೇಗದಲ್ಲಿ ಓಡುತ್ತಿದ್ದು, ಚಾಲಕ ವಾಹನದ ಮೇಲೆ ನಿಯಂತ್ರಣ ಕಳೆದುಕೊಂಡಿದ್ದ. ಎದುರಿನಿಂದ ಬರುತ್ತಿದ್ದ ವಾಹನಗಳಿಗೆ ಡಿಕ್ಕಿಯಾಗದಂತೆ ಶ್ರೀ ಪರಂಜ್ಯೋತಿಯು ನಮ್ಮನ್ನು ರಕ್ಷಿಸಿದರು. ನಮ್ಮ ವಾಹನವು ಮುಖ್ಯ ರಸ್ತೆಯ ಅಂಚಿಗೆ ಹೋಗಲಾರಂಭಿಸಿತು ಮತ್ತು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆಯುವ ಹಂತದಲ್ಲಿತ್ತು. ನಮ್ಮನ್ನು ರಕ್ಷಿಸು ಎಂದು ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ವಾಹನ ಕಂಬಕ್ಕೆ ಡಿಕ್ಕಿ ಹೊಡೆಯಿತು. ಕಂಬವು ಕೆಳಭಾಗದಲ್ಲಿ ಮುರಿಯಿತು ಹಾಗೂ ವಾಹನ ನಿಂತಿತು. ವಾಹನ ನಿಲ್ಲದೇ ಇದ್ದಿದ್ದರೆ ದೊಡ್ಡ ಕಂದಕಕ್ಕೆ ಬೀಳುತ್ತಿತ್ತು. ನಾವು ಒಟ್ಟು 8 ಮಂದಿ ಪ್ರಯಾಣಿಕರು ವಾಹನದಲ್ಲಿದ್ದೆವು. ಹಿಂದೆ ಕುಳಿತಿದ್ದ ಇತರರಿಗೆ ವಾಹನ ಏಕೆ ನಿಂತಿತು ಎಂದು ತಿಳಿಯಲು ಬಯಸಿದ್ದರು. ವಾಹನ ಅಪಘಾತಕ್ಕೀಡಾಗಿದೆ ಎಂಬುದು ಅವರಿಗೆ ತಿಳಿದಿರಲಿಲ್ಲ. ಚಾಲಕನು ನಮ್ಮೆಲ್ಲರನ್ನು ಆತುರದಿಂದ ಇಳಿಯುವಂತೆ ಹೇಳಿದನು. ನಾವೆಲ್ಲ ಬೇಗ ಇಳಿದೆವು. ವಾಹನದ ಮುಂಭಾಗಕ್ಕೆ ಹಾನಿಯಾಗಿದ್ದು, ಮುಂಭಾಗದ ಗಾಜು ಒಡೆದು ಮುಂಭಾಗದ ಚಕ್ರ ಹೊರಬಂದು ಪಕ್ಕಕ್ಕೆ ಬಿದ್ದಿತ್ತು. ಮುರಿದು ಬಿದ್ದಿದ್ದ ವಿದ್ಯುತ್ ಕಂಬ ಬೀಳಲು ಆರಂಭಿಸಿದ್ದು, ವಿದ್ಯುತ್ ತಂತಿಗಳು ಕಿಡಿ ಹೊತ್ತಿಸಿ ಸುಟ್ಟು ಕೆಳಗೆ ಬೀಳಲು ಆರಂಭಿಸಿತು. ಆದರೆ ವಾಹನದ ಮೇಲೆ ಬೀಳಲಿಲ್ಲ. ಅತಿ ದೊಡ್ಡ ವಿಸ್ಮಯವೆಂದರೆ ಅದು ಅಪಘಾತ ಎಂದು ಯಾರಿಗೂ ತಿಳಿದಿರಲಿಲ್ಲ. ಏಕೆಂದರೆ ಯಾರಿಗೂ ಸಣ್ಣ ಗೀರು ಕೂಡ ಆಗಿರಲಿಲ್ಲ. ನಾವು ಬೇರೊಂದು ಕಾರಿನ ಮೂಲಕ ಸಭೆಯನ್ನು ತಲುಪಿದೆವು ಮತ್ತು ನಮ್ಮ ವಾಹನವನ್ನು ದುರಸ್ತಿ ಮಾಡಿಸಿದೆವು. ಶ್ರೀ ಪರಂಜ್ಯೋತಿಯವರು ರಾತ್ರಿಯಲ್ಲಿ ನಮ್ಮನ್ನು ಸುರಕ್ಷಿತವಾಗಿ ಮನೆಗೆ ಕರೆತಂದರು. ಜೀವರಕ್ಷಕ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ, ನಿಮಗೆ ಅನಂತ ಕೋಟಿ ಧನ್ಯವಾದಗಳು.